ಈ ಕಥೆಯ ಎಪಿಸೋಡ್ 1ರ ಭಾಗವನ್ನ ಯಾರು ಕೇಳಿಲ್ಲ, ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿದೆ, ಕೇಳಿ. ಛೀ, ಇದ್ರಲ್ಲೇ ಗೊತ್ತಾಗತ್ತೆ ನೀನು ಎಂಥವನು ಅಂತ. ಇಂದಿಗೆ ನನ್ನ ನಿನ್ನ ನಡುವೆ ಇದ್ದ ಸ್ನೇಹ ಸಂಬಂಧ ಮುರಿದು ಬಿತ್ತು. ನೆಟ್ಟಗ್ ಹೆಂಡ್ತಿನ ಚೆನ್ನಾಗ್ ನೋಡ್ಕೋ, ಸುಮ್ನೆ ನನ್ ತಂಟೆಗ್ ಬರ್ಬೇಡ, ಗುಡ್ ಬೈ ಅಂತ ಒಂದೇ ಉಸಿರಿಗೆ ಒದ್ರದವಳು ರಪಕ್ಕನೆ ಮೊಬೈಲ್ ಕಟ್ ಮಾಡುವಷ್ಟ್ರಲ್ಲೇ ಅತ್ತಲಿಂದ ಜೀವನ್ನ ಮಾತು ಕೇಳ್ಸತ್ತೆ. ಏನ್ಲೇ, ಏನ್ ಮಾಡ್ತೀಯ ನಿನ್ ತಂಟೆಗ್ ಬಂದ್ರೆ? ಹೊಡಿತೀಯೇನು? ಹೊಡಿ ನೋಡುವ. ನಾನು ನನ್ ಹೆಂಡ್ತಿನ ಹೆಂಗ್ ನೋಡ್ಕೋಬೇಕು ಅನ್ನೋದನ್ನ ನಿನ್ನಿಂದ ಕಲಿಬೇಕಾಗಿಲ್ಲ. ಈಗ ನೀನು ಮೊದ್ಲು ಈ ವಿಷಯ ಹೇಳ್ದೆ, ನೀನು ನನ್ನನ್ನ ಪ್ರೀತಿಸ್ತೀಯೋ ಇಲ್ವೋ ಅಂತಾನೆ ಗಡಸು ದನಿಯಲ್ಲಿ ಜೀವನ್. ಇಲ್ಲ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಅಂತ ಕಡ್ಡಿ ತುಂಡು ಮಾಡ್ದಂತೆ ಹೇಳ್ತಾಳೆ ಸತ್ಯವತಿ. ಹಾಗಾದ್ರೆ ಈಗ್ಲೇ ನಿನ್ ಗಂಡನಿಗೆ ನೀನ್ ಮಾಡಿರೋ ಮೆಸೇಜ್ಗಳನ್ನೆಲ್ಲ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತೀನಿ, ಓಕೆನಾ ಅಂತ ಅಟ್ಟಹಾಸದ ನಗು ನಕ್ಕಿದ್ದ ಜೀವನ್. ಅವನ್ ಮಾತನ್ನ ಕೇಳಿದ ಸತ್ಯವತಿಯ ಜಂಗಾಬಲವೇ ಉಡುಗಿ ಹೋದಂತಾಯ್ತು. ಬೇಡ ಅಂತ ಅಪ್ರಯತ್ನಪೂರ್ವಕವಾಗಿ ಅವಳ ಬಾಯಿಂದ ಹೊರಬಿತ್ತು ಮಾತು. ಇವರೋ ಪ್ರತ್ಯಕ್ಷ ಕಂಡಿದ್ದನ್ನೇ ನಿಜ ಅಂತ ನಂಬೋರು. ಇನ್ನು ಈ ವಿಷಯ ತಿಳಿದ್ಬಿಟ್ರೆ ಮನೆ ರಣರಂಗವಾಗ್ಬಿಡತ್ತೆ. ಗೋಡೆಗೂ ಕಿವಿ ಇದೆ ಅನ್ನೋದನ್ನ ಲೆಕ್ಕಿಸ್ದೆ ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಕೊನೆಗೆ ಹೊಡಿಲೂಬಹುದು ನನಗೆ. ಇವುಗಳನ್ನಾದ್ರೂ ಕನಿಷ್ಠ ಪಕ್ಷ ಸಹಿಸ್ಬೋದೇನೋ, ಆದ್ರೆ ಅವರು ಮಾತಿನಲ್ಲೇ ಇರ್ದು ಕೊಲ್ತಾರಲ್ಲ, ಅದನ್ನ ಈ ಜೀವ ಸಹಿಸೋದು ಅನ್ಕೊಂಡವಳಿಗೆ ತಲೆ ಚಿಟ್ಟು ಹಿಡ್ದು ಹೋದಂತಾಗತ್ತೆ. ನನಗೆ ಟೈಮ್ ಬೇಕು ಅಂತ ಹೇಳ್ದವಳು ಸರಕ್ಕನೆ ಕಾಲ್ ಕಟ್ ಮಾಡಿ ಹಾಸಿಗೆ ಮೇಲೆ ಉರುಳಿ ಅಳೋಕೆ ಶುರುವಿಟ್ಕೊಳ್ತಾಳೆ ಸತ್ಯವತಿ. ಅಸಹಾಯಕತೆಯ ತುತ್ತ ತುದಿ ತಲುಪಿದಂತಾಗಿತ್ತು ಅವಳಿಗೆ. ಒಪ್ಪಿದ್ರೆ ಇಲ್ಲ ಪತಿಯೇ ಪರದೈವ ಅಂತ ನಂಬ್ಕೊಂಡು ಬಂದವಳು ನಾನು. ಆತ್ಮಸಾಕ್ಷಿಯ ವಿರುದ್ಧ ಹೋಗ್ಲಾರೆ, ಆದ್ರೆ ಒಪ್ದೇ ಇದ್ರೆ ಈ ಜೀವನ್ ನನ್ನ ವಿರುದ್ಧವಾಗಿ ಗಂಡನನ್ನ ಎತ್ತಿ ಕಟ್ತಾನೆ. ಇನ್ನು ಈ ವಿಷಯವನ್ನ ನಾನೇ ಅವರಿಗೆ ಸ್ಪಷ್ಟವಾಗಿ ತಿಳಿಸಿದ್ರೆ ನಂಬ್ತಾರಾ? ಇಲ್ವೇ ಇಲ್ಲ, ನಿನ್ನದೇ ತಪ್ಪು ಅಂತ ದೂಷಿಸ್ತಾರೆ. ಇವರು ನನ್ನನ್ನ ಪ್ರತಿ ಹಂತದಲ್ಲೂ ಅನುಮಾನಿಸಿ ಅವಮಾನಿಸಿ ನೋಯಿಸ್ದೇ ಇದ್ದಿದ್ರೆ ನಾನು ನನ್ನ ದುಃಖವನ್ನ ಇನ್ನೊಬ್ರ ಜೊತೆಗೆ ಹಂಚ್ಕೊಳ್ಳೋ ಪ್ರಮೇಯವೇ ಬರ್ತಿರ್ಲವಾಗಿತ್ತು. ಹಾಗಾದ್ರೆ ನಾನು ಯಾರನ್ನ ದೂಷಿಸ್ಬೇಕು? ಮಾನಸಿಕವಾಗಿ ಚಿತ್ರಹಿಂಸೆ ನೀಡೋ ಗಂಡನನ್ನ, ಅಥವಾ ಈ ಅನುಮಾನದ ಮನುಷ್ಯನಿಗೆ ನನ್ನನ್ನ ಮದ್ವೆ ಮಾಡ್ಕೊಟ್ರಲ್ಲ ನನ್ನ ಹೆತ್ತವರು ಅವರನ್ನ? ಆ ನೋವಿನಲ್ಲೂ ವಿಷಾದದ ನಗೆ ನಕ್ಕಳು ಸತ್ಯವತಿ. ಒಟ್ನಲ್ಲಿ ಸೂತ್ರ ಕಿತ್ ಹೋದ ಗಾಳಿಪಟದಂತಾಗಿ ಬಿಟ್ಟಿತ್ತು ಅವಳ ಬದುಕು. ದಿನ ಕಳೆದಂತೆ ಜೀವನ ಉಪಟಳ ಹೆಚ್ಚಾಗ್ತಲೇ ಇತ್ತು. ಅವನು ಮಾಡೋ ಸಂದೇಶಕ್ಕೆ ಪ್ರತಿಕ್ರಿಯೆ ನೀಡದೇ ಇದ್ರೆ ಗಂಡನಿಗೆ ಎಲ್ಲವನ್ನ ತಿಳಿಸೋದಾಗಿ ಹೆದರಿಸ್ತಾನೆ. I love you ಅಂತ ಹೇಳೋಕೆ ಇನ್ನು ಎಷ್ಟು ದಿನ ಸಮಯ ಬೇಕು ಅಂತ ಕಾಲ್ ಮಾಡಿ ಪೀಡಿಸ್ತಾನೆ. ಒಮ್ಮೊಮ್ಮೆ ಅವಳು ಸಿಟ್ಟಾಗಿ ಅವನ ದಬ್ಬಾಳಿಕೆಯನ್ನ ಸಹಿಸೋಕಾಗದೆ ತನ್ನ ಕೋಪ ಹೊರ ಹಾಕಿದ್ರೆ ಅವಾಚ್ಯ ಶಬ್ದಗಳಿಂದ ಅವಳನ್ನ ನಿಂದಿಸ್ತಾನೆ.
ಸತ್ಯವತಿ ಜೀವಮಾನದಲ್ಲೆಂದೂ ಅಂತಹ ಪದಬಳಕೆಯನ್ನ ಕೇಳಿರ್ಲಿಕ್ಕೂ ಇಲ್ಲ. ಸ್ವತಃ ಪತಿಯೂ ಕೂಡ ಅಷ್ಟು ಕೀಳು ಮಟ್ಟಕ್ಕಿಳಿದು ಬೈದಿರ್ಲಿಲ್ವೇನೋ ಅನ್ನಿಸ್ತಾ ಇದ್ದಾಗ ಅವಳ ಕಣ್ಣೀರು ಕೆನ್ನೆ ತೋಯಿಸ್ತಾ ಇತ್ತು. ಆದ್ರೂ ಎಲ್ಲವನ್ನ ಸಹಿಸ್ಕೊಳ್ತಾಳೆ. ವಿಷಯ ಪತಿಯ ಕಿವಿ ತಲುಪಿ ಎಲ್ಲರ ಮನಃಶಾಂತಿಯನ್ನ ಕೆಡಿಸ್ಬಾರ್ದು ಅನ್ನೋ ಕಾರಣಕ್ಕೆ. ಜೀವನ್ ಅವಳ ಪಾಲಿಗೆ ಉಗ್ಳೋಕ್ಕೂ ಆಗದ, ನುಂಗೋಕ್ಕೂ ಸಾಧ್ಯವಾಗದಂತಹ ಬಿಸಿ ತುಪ್ಪದಂತಾದ. ಅತ್ತ ಪತಿಯಿಂದ ಅವಳ ಮನಸ್ಸು ಈ ಮೊದಲೇ ಜರ್ಜರಿತವಾಗಿ ಹೋಗಿದ್ರೆ ಇತ್ತ ಇವನ ಕಿರುಕುಳ ಬೇರೆ. ಒಟ್ಟಾರೆಯಾಗಿ ಆ ಪರಶಿವ ಹೇಗೆ ಜಗತ್ತಿನ ಒಳಿತಿಗಾಗಿ ವಿಷಪೂರಿತ ಹಾಲಾಹಲವನ್ನ ತನ್ನ ಗಂಟಲ್ನಲ್ಲಿ ಇರಿಸ್ಕೊಂಡ್ನೋ ಹಾಗೆಯೇ ಸತ್ಯವತಿಯು ತನ್ನವರ ಒಳಿತಿಗಾಗಿ ಬೆಟ್ಟದಂತಹ ನೋವನ್ನ ತನ್ನಲ್ಲೇ ಅದುಮಿಕೊಂಡ್ಲು. ತನ್ನ ದುಃಖ ದುಮ್ಮಾನಗಳೊಂದಿಗೆ ದೌರ್ಬಲ್ಯವನ್ನ ಸುಲಭಾತೀತವಾಗಿ ಇನ್ನೊಬ್ಬರ ಬಳಿ ಹಂಚಿಕೊಂಡಿದ್ದರ ಪರಿಣಾಮವನ್ನೀಗ ಅವಳು ಅನುಭವಿಸ್ತಾ ಇದ್ದಾಳೆ. ಮತ್ತೆ ಆ ತುಪ್ಪವನ್ನ ಇನ್ಯಾವತ್ತೂ ಪುನರಾವರ್ತಿಸಲಾರಳು. ನಯವಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಲೇ ಒಂದಿಷ್ಟು ಸತ್ಯವತಿಯ ಫೋಟೋಗಳನ್ನ ವಾಟ್ಸಪ್ ಮುಖಾಂತರ ಕಳಿಸ್ಕೊಂಡಿದ್ದ ಜೀವನ್. ಆಗ ಆಲ್ಬಮ್ ಮಾಡಿ ಇಟ್ಟಿದ್ದಾನಂತೆ, ಯಾವ ಪುರುಷಾತ್ವಕ್ಕೋ ಅಂತ ಹಲುಬಿಕೊಂಡಿದ್ಲು ಸತ್ಯವತಿ. ಜೀವನ್ನ ಕಪಿಮುಷ್ಟಿಯಲ್ಲಿ ಅವಳ ಬದುಕು ಬಾಡಿ ಹೋದ ಹೂವಿನಂತಾಗಿ ಬಿಟ್ಟಿತ್ತು. ಆದ ಗಾಯದಿಂದ ಚೇತರಿಸ್ಕೊಳ್ಳೋ ಮೊದಲೇ ಮತ್ತೊಂದು ರೀತಿಯ ಆಘಾತವನ್ನ ಅವಳು ಎದುರಿಸ್ಬೇಕಿತ್ತು. ಅದೊಂದು ದಿನ ನಚಿಕೇತ್ ಹೋಗ್ತಾ ಇದ್ದ ಹೈಸ್ಕೂಲಿನ ಪ್ರಿನ್ಸಿಪಾಲ್ರು ಸತ್ಯವತಿಯ ಮೊಬೈಲ್ಗೆ ಕಾಲ್ ಮಾಡಿದ್ರು. ಸತ್ಯವತಿಗೆ ಸ್ವಲ್ಪ ಆಶ್ಚರ್ಯ ಅನ್ಸುತ್ತೆ, ಪ್ರಿನ್ಸಿಪಲ್ ಜಗನ್ನಾಥ ಅವರು ಹಾಗೆಲ್ಲ ಗಂಭೀರ ವಿಚಾರವಿಲ್ಲದೆ ಕಾಲ್ ಮಾಡೋರಲ್ವಲ್ಲ ಅಂತ. ಕಾಲ್ ರಿಸೀವ್ ಮಾಡಿ ಹಲೋ ಹೇಳಿ ಸರ್ ಅಂತ ಮೊಬೈಲ್ನ ಕಿವಿ ಹತ್ರ ಇಟ್ಕೋತಾಳೆ. ನಚಿಕೇತ್ ತಾಯಿಯವರ ಮಾತಾಡ್ತಿರೋದು ಅಂತಾರೆ ಪ್ರಿನ್ಸಿಪಲ್. ಹೌದು ಅಂತಾಳೆ ಸತ್ಯವತಿ. ನಿಮ್ ಮನೆಯವರು ಕಾಲ್ ರಿಸೀವ್ ಮಾಡ್ಲಿಲ್ಲ, ಅದಕ್ಕೆ ನಿಮ್ಗೆ ಕಾಲ್ ಮಾಡ್ಬೇಕಾಗಿ ಬಂತು ಅಂತಾರೆ ಪ್ರಿನ್ಸಿಪಲ್. ಯಾಕ್ ಸರ್, ಏನಾದ್ರೂ ವಿಷಯ ತಿಳಿಸೋದಿತ್ತಾ? ನಮ್ಮ ನಚಿ ಸರಿಯಾಗಿ ಓದ್ತಿದ್ದಾನಲ್ವಾ ಅಂತ ಆತಂಕದಿಂದಲೇ ವಿಚಾರಿಸ್ತಾಳೆ ಸತ್ಯವತಿ. ಪ್ರಿನ್ಸಿಪಲ್ ಗಂಭೀರ ಧನಿಯಲ್ಲಿ, ಅವನು ಓದಿನ ಬಗ್ಗೆ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ ಮೇಡಮ್, ಆದ್ರೆ ನಿಮ್ಮ ಮಗ ಅವನದೇ ಕ್ಲಾಸಿನ ಒಂದಿಷ್ಟು ಹುಡುಗರ ಜೊತೆಗೆ ಸ್ಕೂಲ್ ಆವರಣದಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾನೆ, ಈ ಕೂಡ್ಲೆ ನೀವು ಶಾಲೆಗೆ ಬರೋಕಾಗತ್ತಾ ಅಂತ ಇದ್ದಂತೆ ಸತ್ಯವತಿಯ ಮನಸ್ಸು ಡೋಲಾಯನಮಾನವಾಯ್ತು. ಒಂದು ಕ್ಷಣ ಮಗನ ವಿಷಯದಲ್ಲಿ ಭಯ ಪಡ್ತಾಳೆ ಅವಳು. ಸರಿ ಅಂತ ಕಾಲ್ ಕಟ್ ಮಾಡಿದವಳು ನಿಮಿಷದಲ್ಲೇ ಹೈಸ್ಕೂಲಿನ ಹಾದಿ ಹಿಡಿದ್ಲು. ಏನ್ ಗಲಾಟೆ ಮಾಡ್ಕೊಂಡಿದಾನೋ ಈ ಹುಡುಗ. ಸತ್ಯವತಿಯ ಆತಂಕ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಲೇ ಇತ್ತು. ಪ್ರಾಂಶುಪಾಲರ ಕೋಣೆಯೊಳಗೆ ನಚಿಕೇತ ತನ್ನ ಫ್ರೆಂಡ್ಸ್ ಜೊತೆಗೆ ತಲೆ ತಗ್ಸಿ ನಿಂತಿದ್ದಾನೆ. ಚೇರಿನ ಮೇಲೆ ಕೂತಿದ್ದ ಜಗನ್ನಾಥರ ಕ್ರೋಧದ ನೋಟ ಅವರೆಡೆಗೆ.
ಕ್ಯಾಬಿನಿನ ಬಾಗಿಲಿನ ಬಳಿ ಸತ್ಯವತಿಯ ಆಕೃತಿ ನೋಡ್ತಲೇ, ನೀವು ನಚಿಕೇತ್ನ ತಾಯಿ ಅಲ್ವಾ, ಬನ್ನಿ ಕೂತ್ಕೊಳ್ಳಿ ಅಂತಾರೆ ಜಗನ್ನಾಥ ಅವರು ವಿನಮ್ರ ಸ್ವರದಲ್ಲಿ. ಹೋ ಅಂತ ಒಳಗಡೆಗೆ ಬಂದ ಸತ್ಯವತಿಯ ಕಂಗಳು ಅನಾಯಾಸವಾಗಿ ಮಗನ ಶರೀರದ ತಪಾಸಣೆ ನಡೆಸಿದ್ವು. ಹೊಡೆದಾಟ ಬಡಿದಾಟದ ಕುರುಹಾಗಿ ಅಂತಹ ಗಾಯಗಳೇನೋ ಅವನ ಮೈಯಲ್ಲಿ ಇರ್ಲಿಲ್ಲ. ಆದ್ರೆ ತೊಟ್ಟ ಬಿಳಿ ಶರ್ಟ್ ಮಣ್ಣಿಂದ ಅಲ್ಲಲ್ಲಿ ಕೊಳೆಯಾಗಿತ್ತು. ಅದ್ಯಾಕೋ ತನ್ನೊಬ್ಬಳನ್ನೇ ಒಳಕರೆಸಿ ಉಳಿದ ಮಕ್ಕಳ ಪೋಷಕರನ್ನ ಹೊರಗಡೆ ಕೂರ್ಸಿದ್ರು. ಅದನ್ನ ಕಂಡು ನಡೆದ ಗಲಾಟೆಯಲ್ಲಿ ತನ್ನ ಮಗನದೇ ಪ್ರಧಾನ ಪಾತ್ರವಿರಬಹುದು ಅಂತ ಶಂಕಿಸ್ತಾಳೆ ಸತ್ಯವತಿ. ಜಗನ್ನಾಥರ ಲಘು ಆದೇಶದಂತೆ ಅವರೆದುರಿಗಿನ ಚೇರಿನ ಮೇಲೆ ಹೋಗಿ ಕೂತು, ಹೇಳಿ ಸರ್ ಅಂತಾಳೆ ಸತ್ಯವತಿ. ಒಮ್ಮೆ ಕನ್ನಡಕ ಸರಿಪಡಿಸ್ಕೊಂಡ ಜಗನ್ನಾಥರು, ನಿಮ್ಗೆ ಹೇಗ್ ಹೇಳೋದು ಅಂತ ತಿಳಿತಾ ಇಲ್ಲ ಮೇಡಮ್, ಆದ್ರೆ ಈ ವಿಷಯನ ನಿಮ್ ಕಿವಿಗೆ ಮುಟ್ಸೋದು ನಮ್ಮ ಜವಾಬ್ದಾರಿ. ಅದು ಅಲ್ಲದೆ ಇದು ಶಾಲೆ ರೆಪ್ಯುಟೇಷನ್ ವಿಷಯ ಬೇರೆ. ಮಕ್ಕಳ ಕೈಗೆ ಮೊಬೈಲ್ ಕೊಡ್ಬೇಡಿ ಅಂತ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಸಾವಿರ ಸತಿ ಹೇಳಿರ್ತೀವಿ. ಅದರಲ್ಲೂ ಈ ವಯಸ್ಸಲ್ಲಿ ಮಕ್ಕಳ ಮನಸ್ಸು ಬಹಳವೇ ಚಂಚಲವಾಗಿರುತ್ತೆ. ಅವ್ರ ತಲೆಯಲ್ಲಿ ಏನ್ ಓಡ್ತಾ ಇರುತ್ತೆ ಅನ್ನೋದನ್ನ ಗುರುತಿಸೋದೇ ಕಷ್ಟ. ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂದ್ರೆ, ಈಗ ನಿಮ್ಮ ಮಗ ಸಹ ಗಲಾಟೆ ಮಾಡ್ಕೊಂಡಿರೋದು ಈ ಮೊಬೈಲ್ ವಿಷಯಕ್ಕೆ. ಯಾವುದೋ ಮೊಬೈಲ್ ತಂದು ನಚಿಕೇತ್ ಅವನ ಗೆಳೆಯನಿಗೆ ಹಾಫ್ ರೇಟಿಗೆ ಮಾರಿದಾನಂತೆ. ಆ ಮೊಬೈಲ್ ಹೇಗೆ ಮತ್ತಿಬ್ರ ಜೊತೆ ಸರ್ಕ್ಯುಲೇಟ್ ಆಗಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಆ ಮಕ್ಕಳು ಮೊಬೈಲ್ಗೆ ದುಡ್ಡು ಕೊಟ್ಟಿದ್ದಾರೆ. ಈಗ ಆ ಮೊಬೈಲ್ ಎಲ್ಲಿದೆಯೋ ಅದು ಗೊತ್ತಿಲ್ಲ. ನೀವೇ ನಿಮ್ಮ ಮಗನ್ ಬಳಿ ಇದ್ರ ಬಗ್ಗೆ ವಿಚಾರಿಸಿದ್ರೆ ಒಳ್ಳೇದು. ಈಗಿನ ಮಕ್ಳಿಗೆ ಹೊಡಿಬಾರ್ದು ಅಂತೆಲ್ಲ ಸರ್ಕಾರ ರೂಲ್ಸ್ ಬೇರೆ ಮಾಡಿದೆ. ನಾವೇನಾದ್ರೂ ಹೊಡೆದು ಬಡ್ದು ವಿಚಾರಿಸಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗತ್ತೆ ಆಮೇಲೆ. ಒಟ್ನಲ್ಲಿ ಹೇಗಾದ್ರೂ ಸರಿ, ನನಗೆ ಈ ವಿಷಯದಲ್ಲಿ ಕ್ಲಾರಿಫಿಕೇಶನ್ ಬೇಕು ಅಂದಾಗ ಸತ್ಯವತಿಗೆ ಆನಂದ ತನ್ನ ಹಳೆ ಟಚ್ ಸ್ಕ್ರೀನ್ ಮೊಬೈಲನ್ನ ರಿಪೇರಿಯ ಸಲುವಾಗಿ ಮಗನಿಗೆ ಕೊಟ್ಟು ಕಳಿಸಿದ್ದು ನೆನಪಾಯ್ತು. ಜೊತೆಯಲ್ಲಿ ಹಿಂದೊಮ್ಮೆ ತಾನು ಆನ್ಲೈನಲ್ಲಿ ಖರೀದಿಸಿದ ಕಡಿಮೆ ದರದ ಮೊಬೈಲ್ ಒಂದೇ ವಾರಕ್ಕೆ ಹಾಳಾಗಿ ಮಾರನೇ ದಿನ ಅದು ಕಾಣೆಯಾಗಿದ್ದು ಅವಳಿಗೆ ನೆನಪಾಗತ್ತೆ. ಹೇಗೂ ಹಾಳಾಗ್ ಹೋಗಿದ್ಯಲ್ಲ, ಇದ್ರು ಒಂದೇ ಇಲ್ದೇ ಇದ್ರು ಒಂದೇ ಅಂತ ಅನ್ಕೊಂಡಿದ್ದವಳು ಆ ವಿಷಯವನ್ನೇ ಮರ್ತು ಬಿಟ್ಟಿದ್ಲು. ತಾಯಿ ಬಂದದ್ದನ್ನ ತಿಳಿತಲೇ ಕತ್ತೆತ್ತಿದ ನಚಿಕೇತ ಈಗ ತಾಯಿಯ ಉರಿಗಣ್ಣಿಗೆ ಉಗುಳು ನುಂಗಿ ಮತ್ತೆ ತಲೆ ತಗ್ಸಿದ್ದ. ಎದ್ದು ನಿಂತು ಮಗನ್ ಬಳಿಗ್ ಬಂದವಳು, ಒಂದ್ ವೇಳೆ ನೀನು ತಪ್ಪು ಮಾಡಿಲ್ಲ ಅಂದಿದ್ರೆ ಈ ರೀತಿ ತಲೆ ತಗ್ಸಿ ನಿಲ್ತಾ ಇರ್ಲಿಲ್ಲ ನಚಿ ಅಂತಾಳೆ ಸತ್ಯವತಿ. ಮಾತು ಕತ್ತಿಯ ಮೊಣಚಿನಷ್ಟೇ ಅರ್ಥ. ನಚಿಕೇತ್ ಏನೂ ಮಾತಾಡ್ಲಿಲ್ಲ. ಅವನ ಗೆಳೆಯರ ಕಡೆಗೊಮ್ಮೆ ನೋಡಿ ಪ್ರಿನ್ಸಿಪಾಲ್ ಕಡೆಗೆ ತಿರುಗ್ದವಳು, ಇಲ್ಲಿ ವಿಚಾರಿಸೋಕೆ ಸಾಧ್ಯವಿಲ್ಲ ಸರ್, ಮನೆಯಲ್ಲಿ ಇದ್ರ ಬಗ್ಗೆ ವಿಚಾರಿಸ್ತೀನಿ, ಆದ್ರೆ ನೀವು ಈ ವಿಷಯ ಹೊರಗಡೆಗೆ ಬರದಂತೆ ನೋಡ್ಕೊಳ್ಳಿ. ಮಕ್ಕಳ ಭವಿಷ್ಯದ ಪ್ರಶ್ನೆ ಬೇರೆ, ಈ ವಿಷಯ ಹೊರಗಡೆಗೆ ಹೋದ್ರೆ ಬೇರೆಯವರೆಲ್ಲ ಆಡ್ಕೊಳ್ಬಹುದು, ಪ್ಲೀಸ್ ಅಂತ ಹೇಳಿ ಕೈ ಮುಗಿಯೋದೊಂದೇ ಬಾಕಿ ಅವಳು. ಜಗನ್ನಾಥ ಅವರು ಸರಿ ಅಂತ ತಲೆ ಆಡಿಸ್ತಾರೆ. ಮಗನನ್ನ ಕರ್ಕೊಂಡು ಮನೆ ಕಡೆಗೆ ಹೊರಡ್ತಾಳೆ ಸತ್ಯವತಿ. ದಾರಿ ಸೌಸ್ತಾ ಇದ್ರು ಇಬ್ಬರಲ್ಲೂ ಮಾತಿಲ್ಲ, ಕತೆ ಇಲ್ಲ. ತಪ್ಪಿದಸ್ತ ಭಾವನೆಯಿಂದ ನಚಿಕೇತನಿಗೆ ತಾಯಿಯ ಮುಖ ಕೂಡ ನೋಡೋಕ್ ಆಗ್ತಾ ಇಲ್ಲ. ಆಕಳನ್ನ ಹಿಂಬಾಲಿಸೋ ಕರುವಾಗ್ತಾನೆ ಆ ಕ್ಷಣಕ್ಕೆ. ಆದ್ರೆ ಮನೆಗ್ ಬಂದ ಕೂಡ್ಲೆ ದೊಡ್ಡ ಜ್ವಾಲಾಮುಖಿಯನ್ನೇ ಎದುರಿಸಲಿದ್ದೇವೆ ಅನ್ನೋದು ಅವರ ಊಹೆಗೂ ಮೀರಿದ್ದು. ಮನೆಯನ್ನ ಸಮೀಪಿಸ್ತಲೇ ಅದ್ಯಾಕೋ ಸತ್ಯವತಿ ಒಮ್ಮೆಲೆ ನಿಲ್ತಾಳೆ. ಕಂಗಳಲ್ಲಿ ಗಾಬರಿ ಕಾಣಿಸ್ತಾ ಇದೆ. ಆನಂದನ ಚಪ್ಪಲಿ ಮನೆ ಹೊರಗಿದೆ. ಇವರು ಸಂಜೆ ಇಷ್ಟು ಬೇಗ ಬರೋರಲ್ವಲ್ಲ ಅಂದ್ಕೊಳ್ತಲೇ ಸತ್ಯವತಿ ಚಪ್ಪಲಿ ಹೊರಬಿಟ್ಟು ಕೈಕಾಲ್ ತೊಳೆದು ಮನೆಯೊಳಗಡೆಗೆ ಬಂದಾಗ ಒಳಗಿದ್ದ ಗಂಡನ ವಿರಾಟ ರೂಪ ನೋಡಿ ಬೆಚ್ಚಿ ಬೀಳ್ತಾಳೆ. ಮಗಳು ಅಲ್ಲಿಯೇ ಒಂದು ಬದಿಗೆ ಆತಂಕದ ಮುಖ ಹೊತ್ತು ನಿಂತಿದ್ದಾಳೆ. ಜಗಲಿಯಲ್ಲಿ ಶತಪಥ ತಿರುಗ್ತಾ ಇದ್ದ ಆನಂದ ಹೆಜ್ಜೆಯ ಸದ್ದಿಗೆ ಬಾಗ್ಲಿನ ಕಡೆಗೆ ನೋಡಿದ್ದ. ಕಣ್ಣಿನಲ್ಲಿ ಕೆಂಡದಂತಹ ಕೋಪವಿತ್ತು. ತಾಯಿಯನ್ನೇ ಹಿಂಬಾಲಿಸಿ ಬಂದಿದ್ದ ನಚಿಕೇತ ತಂದೆ ಮುಖದಲ್ಲಿನ ಉಗ್ರ ಕೋಪವನ್ನ ಕಂಡು ಗಡಗಡ ನಡುಗಿದ್ದ. ಗಂಟಲ ಪಸೆ ಆರಿತ್ತು ಅವನಿಗೆ. ಅಂದ್ರೆ ಅಪ್ಪನಿಗೆ ಎಲ್ಲಾ ವಿಷಯ ಗೊತ್ತಾಗಿದ್ಯಾ ಅಂತ ಯೋಚಿಸ್ತವನು ತಾಯಿಯ ಬೆನ್ನ ಹಿಂದೆ ಔತು ಬಿಟ್ಟ. ತಂದೆಯ ಕಡೆ ಕತ್ತು ಹೊರಳಿಸಿ ನೋಡೋಕು ಭಯ ಅವನಿಗೆ. ಆನಂದ ದಾಪುಗಾಲಿಡ್ತಾ ಮಗನ ಕಡೆಗೆ ಬರೋಕಾರಂಭಿಸಿದ್ದ. ಸತ್ಯವತಿ ಮಗನ ಕೈಯನ್ನ ಬಿಗಿಯಾಗಿ ಹಿಡಿದು ಅವನನ್ನ ತನ್ನ ಬೆನ್ನ ಹಿಂದೆ ಮತ್ತಷ್ಟು ಹುದುಗಿಸೋಕೆ ಪ್ರಯತ್ನ ಪಟ್ಲು. ಆದ್ರೆ ಆನಂದನ ಬಲದ ಮುಂದೆ ಅವಳು ಸೋತ್ ಹೋದ್ಲು. ಮೊಬೈಲ್ ವ್ಯವಹಾರ ಮಾಡ್ಕೊಂಡು ನನ್ ಕುತ್ತಿಗೆ ತನಕ ತರ್ಲಿಕ್ಕ ನಿನ್ನನ್ನ ಶಾಲೆ ಕಳ್ಸೋದು. ನಚಿಕೇತನ ರಟ್ಟೆ ಹಿಡಿದು ಒರಟಾಗಿ ತನ್ನೆಡೆಗೆ ಸೆಳೆದುಕೊಂಡ ಆನಂದ ಗಟ್ಟಿಯಾಗಿ ಕೇಳ್ತಾನೆ. ಪರಿಸ್ಥಿತಿಯ ಅರಿವಾಗಿ, ರೀ, ಎದೆ ಎತ್ತರಕ್ಕೆ ಬೆಳೆದು ನಿಂತ ಮಗನಿಗೆ ಹೊಡಿಬೇಡ್ರಿ ಅಂತ ಬೇಡ್ಕೊಳ್ತಾಳೆ ಸತ್ಯವತಿ. ತಾಯಿಯ ಅಸಹಾಯಕ ಸ್ಥಿತಿಯನ್ನ ಕಂಡು ನೇಹಾಳ ಕಂಗಳು ತುಂಬಿ ಬಿಟ್ವು. ತಂದೆಯ ಕೋಪವನ್ನ ನೋಡಿ ನಚಿಕೇತನಿಗೆ ಮಾತೇ ಹೊಳಲಿಲ್ಲ. ಅದ್ರಲ್ಲೂ ತಂಗಿ ಅದೇನನ್ನೋ ಸನ್ನೆ ಮಾಡಿ ತೋರಿಸ್ತಾ ಇದ್ದಾಳೆ. ಅವಳ ಕಣ್ಣನ್ನ ಅನುಸರಿಸಿ ನೋಡಿದವನಿಗೆ ಜೀವ ಬಾಯಿಗೆ ಬಂದಂತಾಯ್ತು. ಆನಂದ ತನ್ನ ಬೆನ್ನ ಹಿಂದೆ ಲೆದರ್ ಬೆಲ್ಟ್ ಹಿಡಿದು ನಿಂತಿದ್ದ. ತೆರೆಮರೆಯಲ್ಲಿ ಅದವನ ಕಣ್ಣಿಗೆ ಕಾಣಿಸಿದ್ದೇ ತಡ, ಕೈ ಒದರಿ ಅಲ್ಲಿಂದ ಓಡೋಕೆ ಸ್ವಲ್ಪ ಹಿಂದೆ ಸರಿದು ಬಿಟ್ಟ ಅಷ್ಟೇ. ಕಾಲು ಜಾರಿ ಹಿಂದೆಲೆ ಬಿದ್ದಿದ್ದ. ಮರದಂಚಿನ ಕನ್ನಡಿಯ ಚೂಪಾದ ತುದಿಗೆ ತಗುಲಿಯೇ ಬಿಟ್ಟಿತ್ತು. ನೋವಿಗೆ ಅಮ್ಮ ಅಂತ ಚೀರಿದವ ಅಲ್ಲಿಯೇ ಕುಸಿದು ಕುಳಿತು ಬಿಟ್ಟ. ನೇಹ ಅಣ್ಣ ಅಂತ ಕೂಗ್ತಾಳೆ. ಸತ್ಯವತಿಗೆ ಕರುಳು ಕಿವುಚಿದಂತಾಗತ್ತೆ. ಎದೆ ಢವಗುಟ್ಟಿತ್ತು. ಆತಂಕದಿಂದ ಓಡ್ ಹೋಗಿ ಕುಸಿದು ಕುಳಿತಿದ್ದ ಮಗನನ್ನ ಅಪ್ಪಿ ಬಿಟ್ಟವಳ ಕೈ ಅನಾಯಾಸವಾಗಿ ಅವನ ಹಿಂದೆಲೆ ಸವರಿತ್ತು. ಕೈಗೇನೋ ಅಂಟಿದಂತಾಯ್ತು. ಸರಿಸಿ ನೋಡಿದ್ರೆ ತೊಟ್ಟು ರಕ್ತ ಅಂಟ್ಕೊಂಡಿತ್ತು ಬೆರಳಿಗೆ. ಸತ್ಯವತಿಯ ಕಣ್ಣಿಂದ ಹನಿಯೊಂದು ಕೆಳಜಾರಿ ಭೂಸ್ಪರ್ಶಿಸಿತ್ತು.
ಕೈ ಬೆರಳನ್ನ ಪತಿಯ ಕಡೆಗೆ ಹಿಡಿತಾಳೆ. ಇದೇನ್ ಮಾಡ್ಬಿಟ್ರಿ ನೀವು ಅಂತ ಕಿರಿಚ್ತಾಳೆ ಸತ್ಯವತಿ. ಆನಂದನ ಕೈಯಲ್ಲಿದ್ದ ಬೆಲ್ಟ್ ನೆಲ ಕಚ್ಚಿತ್ತು. ಅವನ ಮುಖದಲ್ಲಿ ಆತಂಕ ಸ್ಪಷ್ಟವಾಗಿ ಕಾಣ್ತಿದೆ. ತನ್ನೆಲ್ಲ ಸಿಟ್ಟು ಆಕ್ರೋಶವನ್ನ ಬದಿಗೊತ್ತಿ ಮಗನತ್ತ ಧಾವಿಸಿದ್ದ ಆನಂದ. ಅನಾಹುತ ಕೂದಲೆಳೆಯಲ್ಲಿ ತಪ್ಪಿತ್ತು. ಬಹುಶಃ ಜೋರಾಗಿ ಹಿಂದೆಲೆ ಬಡಿದು ಬಿಟ್ಟಿದ್ರೆ ಪರಿಸ್ಥಿತಿಯ ಗಂಭೀರತೆ ವಿವರಿಸಲು ಅಸಾಧ್ಯವಾಗ್ತಿತ್ತೇನೋ. ಆದ್ರೆ ಮರದಂಚು ಆಳವಾಗಿ ಅವನ ತಲೆಗೆ ತಾಕಿರ್ಲಿಲ್ಲ. ಹತ್ತಿಯಿಂದ ರಕ್ತ ಒರೆಸಿ ಗಾಯವಾದ ಜಾಗದಲ್ಲಿ ಆಯಿಂಟ್ಮೆಂಟ್ ಹಚ್ಚಿದ ಸತ್ಯವತಿ ಕಣ್ಣೀರು ತುಂಬಿಕೊಂಡು ಕುಳಿತಿದ್ದ ಮಗನನ್ನ ಎದೆಗಾನಿಸಿಕೊಂಡ್ಲು. ಅವನಿಗೆ ಏನಾಯ್ತು ಅಂತ ಗಾಬರಿಯಲ್ಲಿ ಓಡ್ ಬಂದಿದ್ದ ಆನಂದ ತನ್ನನ್ನ ನೋಡ್ತಿದ್ದಂತೆ ಹೆದ್ರಿ ಹಿಂದೆ ಸರಿತಾ ಇದ್ದ ಮಗನನ್ನ ನೋಡಿ ಅಲ್ಲೇ ನಿಂತ್ಬಿಟ್ಟ. ಮತ್ತೆ ಆ ವಿಷಯವಾಗಿ ಇನ್ನೇನು ಕೇಳೋಕ್ ಹೋಗ್ಲಿಲ್ಲ. ಆದ್ರೆ ಮಾರನೇ ದಿನ ಬೆಳಗ್ಗೆ ಮನೆ ಎದುರು ಇಬ್ರು ಹುಡುಗರು ಬಂದು ನಿಂತಿದ್ರು. ಕೇಳಿದ್ರೆ ನಿಮ್ಮ ಮಗ ನಮ್ಗೆ ಹಣ ಕೊಡೋದಿದೆ ಅಂತಾರೆ. ಅವರು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದು ಅವನಿಗೆ ತಿಳಿದು ಬಿಟ್ಟಿತ್ತು. ನಚಿಕೇತ ತಾಯಿ ಜೊತೆಗೆ ತುಸು ಹಿಂದೆಯೇ ನಿಂತಿದ್ದಾನೆ. ಬೆಳಗ್ಗೆ ತಿಂಡಿ ತಿನ್ನೋವಾಗ ತಾನೇ ಇರೋ ವಿಷಯವನ್ನ ಬಾಯ್ಬಿಟ್ಟಿದ್ದ ಅವನು. ಯಾರೋ ಬೆಸ್ತರ್ ಹುಡುಗನೊಬ್ಬ ಹಾಗೋ ಹೀಗೋ ರಿಪೇರಿ ಮಾಡ್ಕೊಟ್ಟಿದ್ದ ಮೊಬೈಲ್ನ ತಾನೇ ಹಾಳುಗೆಡವಿ ಇವನ್ ಜೊತೆಗೆ ಜಗಳ ಮಾಡಿದಾನೆ. ಹಣವನ್ನ ವಾಪಸ್ ಕೊಡು ಅಂತ ಬೆದರಿಸಿದಾನೆ. ಮೊದ್ಲೇ ಅವನು ರೌಡಿಸಂನಲ್ಲಿ ಎತ್ತಿದ ಕೈ ಬೇರೆ. ಹೆದ್ರಿದ ನಚಿಕೇತ ತಾನು ತೆಗೆದುಕೊಂಡ ಹಣವನ್ನ ಈಗಾಗ್ಲೇ ನೀರಿನಂತೆ ಖರ್ಚು ಮಾಡಿದ್ರಿಂದ ಅವನ ಬಳಿ ಹೆಚ್ಚು ಹಣವಿರ್ಲಿಲ್ಲ. ಗೆಳೆಯನಿಂದ ಸಾಲ ತೆಗೆದುಕೊಂಡು ಅವನಿಗೆ ಹಣ ಹಿಂದಿರುಗಿಸಿ ಮೊಬೈಲ್ ಹಿಂಪಡೆದಿದ್ದಾನೆ. ಮತ್ತೊಬ್ಬನ ಬಳಿ ಸಾಲ ಪಡೆದು ಮೊಬೈಲ್ನ ಪುನಃ ರಿಪೇರಿ ಮಾಡಿ ಮತ್ತೊಬ್ಬನಿಗೆ ಮಾರಿದಾನೆ. ನಂತರದಲ್ಲಿ ಸಾಲ ತೆಗೆದುಕೊಂಡವರಿಗೆ ಅರ್ಧಂಬರ್ಧ ಹಣ ನೀಡಿದ್ರಿಂದ ಅವರು ಮಿಕ್ಕಿರೋ ಹಣ ಕೊಡು ಅಂತ ಅವನ್ ಸ್ಕೂಲ್ನ ಬಳಿ ಬಂದು ಗಲಾಟೆ ಮಾಡಿದ್ದಾರೆ. ಇವೆಲ್ಲವನ್ನ ಕೇಳಿದ ಆನಂದನ ಬಾಯಿಂದ ಬೈಗುಳದ ಸುರಿಮಳೆ ಸುರಿದಿದ್ದಿದ್ದೇ ಹೆಚ್ಚು. ಇದೀಗ ಬಂದಿರೋರಲ್ಲಿ ಒಬ್ನಿಗೋ 1000 ಅರೇಂಜ್ ಮಾಡಿ ಕೊಟ್ಬಿಟ್ಟ. ಹಣ ಕೈಗೆ ಸಿಕ್ತಿದ್ದಂತೆ ಅವನು ತೆಪ್ಪಗ್ ಹೊರಟೋದ. ಆದ್ರೆ ಮತ್ತೊಬ್ಬನಿಗೆ ನೀಡೋಕೆ ಆನಂದನ ಹತ್ರವೂ ಹಣ ಇಲ್ಲ. ಇದ್ರೂ ಪೂರ್ತಿ ಬೊಕ್ಕಸವನ್ನ ಬರಿದು ಮಾಡಿದ್ರೆ ಹೊಟ್ಟೆಗೆ ಗತಿ ಏನು? ಹಾಗಾಗಿ ಸಮಾಧಾನವಾಗೇ ಪರಿಸ್ಥಿತಿಯನ್ನ ವಿವರಿಸಿ ಅವನಿಗೆ ಇನ್ನೊಂದು ತಿಂಗಳು ಬಿಟ್ಟು ಹಣ ಕೊಡೋದಾಗಿ ಹೇಳ್ತಾನೆ. ಆದ್ರೆ ಆತ ಮಾತ್ರ ನಿಂತ ಜಾಗದಿಂದ ಕದಲಲೇ ಇಲ್ಲ. ಕೂಲಿ ಮಾಡಿದ ಹಣ ಅದು, ಮನೆ ಖರ್ಚನ್ನ ನಾನೇ ನೋಡ್ಕೊಳ್ಳೋದು ಅಂತ ಗೊಳೋ ಅಂತ ಅಳೋಕೆ ಶುರು ಬಿಟ್ಕೊಂಡ. ಕಾಲಿಗೆ ಬೀಳೋದೊಂದೇ ಬಾಕಿ. ಆನಂದ ಮಡದಿಯ ಕಡೆಗೆ ನೋಡ್ತಾನೆ. ಸತ್ಯವತಿಗೆ ಏನ್ ಮಾಡ್ಬೇಕು ಅನ್ನೋದೇ ತಿಳಿಲಿಲ್ಲ. ಕೊನೆಗೂ ತೆಗೆದಿಟ್ಟ 700 ರೂಪಾಯಿ ಹಣವನ್ನ ಅವನ ಕೈಗಿಟ್ಟು, ನೋಡು ತಮ್ಮ, ನನ್ ಬಳಿ ಇರೋದೇ ಇಷ್ಟು, ಸದ್ಯಕ್ಕೆ ಇವಿಷ್ಟು ನಿನಗೆ ಸಾಕಾಗಬಹುದು ಅಂದ್ಕೊಳ್ತೀನಿ, ಮಿಕ್ಕಿದ್ದನ್ನ ನಂತರ ಕೊಟ್ರೆ ಪರವಾಗಿಲ್ಲ ಅಲ್ವಾ ಅಂತಾಳೆ ಸತ್ಯವತಿ.
ಆತ ಸರಿ ಅಂತ ತಲೆ ಆಡಿಸಿ ಕೊಟ್ಟ ಹಣ ಇಸ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಮಗನ್ ಬಳಿಗೆ ಬಂದ ಆನಂದ ಇನ್ನೊಮ್ಮೆ ಇದು ರಿಪೀಟ್ ಆಗ್ಬಾರ್ದು ಅಂತ ಕಟ್ಟೆಚ್ಚರಿಕೆ ನೀಡಿದಾಗ ನಚಿಕೇತ ಸರಿ ಅಂತ ತಲೆ ಆಡಿಸ್ದ. ಅಪ್ಪ ಒಳ್ಳೆಯವರು ಅಥವಾ ಕೆಟ್ಟವರು? ಬಾಗಿಲೊರಗೆ ನಿಂತ ನೇಹಾಳ ಮನದಲ್ಲಿ ಪ್ರಶ್ನೆಯೊಂದು ಭುಗಿಲೆದ್ದಿತ್ತು. ಅವತ್ತು ಭಾನುವಾರ. ಆನಂದ ದಿನಸಿ ಸಾಮಾನ್ ತರೋಕೆ ಅಂಗಡಿಗೆ ಹೋಗಿದ್ರೆ ನಚಿಕೇತನು ಅವನ ಜೊತೆಗೆ ಹೋಗಿದ್ದ. ಮನೆಯಲ್ಲಿ ಕೂತು ಭಾನುವಾರದ ಹೋಮ್ವರ್ಕ್ ಮಾಡ್ತಾ ಇದ್ದ ನೇಹ ಮೊಬೈಲ್ ರಿಂಗಾದ ಶಬ್ದ ಕೇಳಿ ಅಡ್ಗೆ ಮನೆ ಕಡೆಗೆ ಓಡ್ತಾಳೆ. ಸತ್ಯವತಿ ಆ ಸಮಯಕ್ಕೆ ಸರಿಯಾಗಿ ಸ್ನಾನಕ್ಕೆ ಹೋಗಿದ್ಲು. ಮೊಬೈಲ್ ಪರದೆ ಮೇಲೆ ಮೂಡಿದ್ದ ಹೆಸರನ್ನ ನೋಡಿ ಹುಬ್ಬು ಗಂಟಿಕ್ಕಿದ್ಲು ನೇಹ. ಜೀವನ್, ಈ ಹೆಸರನ್ನ ನಾನು ಒಮ್ಮೆಯೂ ಅಮ್ಮನ ಮೊಬೈಲ್ನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ನೋಡ್ಲಿಲ್ವಲ್ಲ ಅಂದ್ಕೊಂಡವಳು ಸತ್ಯಮ್ಮ ಕಾಲ್ ಅಂತ ಕೂಗ್ತಾಳೆ. ನೀನೇ ರಿಸೀವ್ ಮಾಡಿ ಮಾತಾಡಿ, ಅಮ್ಮ ಆಮೇಲೆ ಕಾಲ್ ಮಾಡ್ತಾಳೆ ಅಂತ ಹೇಳು ನೇಹ. ಕಾಲ್ ಮಾಡಿರೋದು ಯಾರು ಅಂತ ತಿಳಿಯದೆ ಸತ್ಯವತಿ ಮಗಳಿಗೆ ಉತ್ತರ ಹೇಳಿದ್ಲು. ಅವಳು ಎಷ್ಟು ದಿನ ಕಾಪಾಡ್ಕೊಂಡು ಬಂದ ಗುಟ್ಟೊಂದು ಮಗಳೆದುರು ರಟ್ಟಾಗೋದ್ರಲ್ಲಿದೆ ಅನ್ನೋ ಸಣ್ಣ ಕಲ್ಪನೆಯೂ ಅವಳಿಗೆ ಇರ್ಲಿಲ್ಲ. ಕಾಲ್ ರಿಸೀವ್ ಮಾಡಿ ನೇಹ ಮಾತಾಡೋ ಮೊದ್ಲೇ, ಎಷ್ಟೊತ್ ಬೇಕ್ಲೇ ಕಾಲ್ ರಿಸೀವ್ ಮಾಡೋಕೆ? ಬೇಕು ಅಂತಾನೆ ನನ್ನನ್ನ ಅವಾಯ್ಡ್ ಮಾಡ್ತೀಯೇನೋ? ನೀನ್ ಹೀಗೆ ಮಾಡ್ತಿರೋ ಅವ್ನ ಅವ್ವನ ನಿನ್ ಗಂಡನಿಗೆ ಎಲ್ಲ ವಿಷಯ ಹೇಳ್ಬಿಡ್ತೀನಿ ನೋಡು ಮತ್ತೆ ಅಂತ ಕರ್ಕಶ ಸ್ವರದಲ್ಲಿ ವಾಯ್ಸ್ ರೇಸ್ ಮಾಡಿ ಹೆದರಿಸಿದ್ದ ಜೀವನ್. ಅವನ್ ಮಾತನ್ನ ಕೇಳಿದ ನೇಹಾಳಿಗೆ ಪಾದದ ತುದಿಯಿಂದ ನೆತ್ತಿವರೆಗೆ ಉರಿದೇ ಹೋಗುತ್ತೆ. 13ರ ಹುಡುಗಿ ಆದ್ರೂ ಅವಳೇನು ದಡ್ಡಿಯಲ್ಲ, ಪ್ರಪಂಚ ಜ್ಞಾನ ಇದೆ ಅವಳಿಗೆ. ತಾಯಿಯಷ್ಟು ಮೆತ್ತಗಿನ ಸ್ವಭಾವದವಳು ಅಲ್ಲ, ಬುದ್ಧಿ ಬೆಳೆಯುತ್ತಲೇ ಗಟ್ಟಿತನವು ಮೈಗೂಡಿ ಬಿಟ್ಟಿದ್ದೆ ಅವಳಿಗೆ. ಇವನಜ್ಜಿ ಎಷ್ಟು ಧೈರ್ಯ ಇರ್ಬೇಡ ಇವನಿಗೆ, ನನ್ನ ಮುನ್ನೆ ಬೈತಾನೆ. ತುಟಿ ಕಚ್ಚಿ ಕೋಪ ತಡೆ ಹಿಡಿದ ನೇಹ ಅಲ್ಲಿಂದ ಸ್ವಲ್ಪ ದೂರ ಬಂದವಳು, ನೋಡಿ ನೀವ್ ಯಾರು ಅಂತ ನನಗ್ ಗೊತ್ತಿಲ್ಲ, ಆದ್ರೆ ಅಮ್ಮ ಸದ್ಯಕ್ಕಿಲ್ಲಿಲ್ಲ, ಅಂದ್ಹಾಗೆ ನಿಮ್ ಮಾತಿನ ಮೇಲೆ ನಿಗಾ ಇರ್ಲಿ, ಇನ್ನೊಂದ್ಸಲ ನನ್ನ ಅಮ್ಮನನ್ನ ಬೈದ್ರೆ ಚೆನ್ನಾಗಿರಲ್ಲ ಅಂತಾಳೆ. ಆಗ ನೀನ್ ಅವಳ ಮಗಳೇ ಆಗಿರು, ಆದ್ರೆ ನನಗ್ ಬುದ್ಧಿ ಹೇಳಿಕ್ ಬರ್ಬೇಡ್ಲೆ, ನಾನು ಬೈದಾದ್ರೂ ಬೈತೀನಿ, ಕಾಲಾದ್ರೂ ಮಾಡ್ತೀನಿ, ಅದು ನನ್ನಿಷ್ಟ. ಚಿಕ್ಕವಳು ನೀನು, ಹಾಗಿದ್ರೆ ಒಳ್ಳೇದು ನಿನಗೆ. ನಿನ್ನಮ್ಮ ಎಲ್ಲವಳೆ, ಅವಳಿಗೆ ಫೋನ್ ಕೊಡು ಮೊದ್ಲು ಅಂತ ಉಡಾಫೆಯಿಂದ ಗದರುತ್ತಾನೆ ಜೀವನ್. ನೇಹಾಗೆ ಇನ್ನೂ ಸಹಿಸೋಕಾಗ್ಲಿಲ್ಲ. ಯೋ, ನಿಂಗ್ ಒಂದ್ಸತಿ ಹೇಳೋದ್ರ ಅರ್ಥ ಆಗಲ್ವೇನಯ್ಯ? ಅಮ್ಮ ಇಲ್ಲಿಲ್ಲ ಅಂದ್ರೆ ಇಲ್ಲ, ನಾನ್ ಯಾಕೆ ಸುಳ್ಳು ಹೇಳಿ? ಇದೇ ಲಾಸ್ಟು, ಮತ್ಯಾವತ್ತು ನನ್ನ ಅಮ್ಮನಿಗೆ ಕಾಲ್ ಮಾಡ್ಬೇಡ. ಅದೇನ್ ದಬ್ಬಾಕ್ತೀಯೋ ದಬ್ಬಾಕು, ನಾನು ನೋಡ್ತೀನಿ. ಬಹುವಚನ ಏಕವಚನ ಕಿಳೀತು. ಅವನಿಗೆ ಮುಂದೆ ಮಾತಾಡೋಕು ಅವಕಾಶ ಕೊಡದೆ ಕಾಲ್ ಕಟ್ ಮಾಡಿದವಳ ಮುಖದಲ್ಲಿ ಕೋಪ ಇತ್ತು. ಕೇವಲ 2 ನಿಮಿಷದ ಮಾತುಕತೆಯಲ್ಲಿ ಅವನ ಮೇಲೆ ಹೇಳೋಕಾಗದೇ ಇರೋ ಅಸಹ್ಯ ಭಾವನೆಯೊಂದು ಮೈತಳೆದಿತ್ತು ನೇಹಾಗೆ. ಆಗ ತಾನೇ ಬಂದು ನೇಹ ಕೊನೆಯಲ್ಲಾಡಿದ ಮಾತನ್ನ ಬಾಗಿಲ್ನಲ್ಲಿಯೇ ನಿಂತು ಕೇಳಿಸ್ಕೊಂಡ ಸತ್ಯವತಿಯ ಮುಖ ಬಿಳಿಚ್ಕೊಂಡಿತ್ತು. ಸಿಟ್ಟನ್ನ ನಿಗ್ರಹಿಸೋಕೆ ತಂದೆಯಂತೆ ಶತಪಥ ತಿರುಗ್ತಾ ಇದ್ದ ಮಗಳ ದೃಷ್ಟಿ ತನ್ನತ್ತ ಬಂದು ನಿಂತಾಗ ಅವಳು ಕೇಳೋ ಪ್ರಶ್ನೆಗಳಿಗೆ ಮಾನಸಿಕವಾಗಿ ಸಿದ್ಧವಾಗೋದು ಅನಿವಾರ್ಯವಾಗಿ ಹೋಯಿತು ಸತ್ಯವತಿಗೆ. ಈ ಜೀವನ್ ಅಂದ್ರೆ ಯಾರಮ್ಮ? ಕೈಕಟ್ಟಿ ಕೇಳಿದ ಮಗಳ ಕಣ್ಣೋಟದ ತೀಕ್ಷ್ಣತೆಗೆ ತಬ್ಬಿಬ್ಬಾದ ಸತ್ಯವತಿ ಅವನು ನನ್ನ ಫ್ರೆಂಡ್ ನೇಹ ಅನ್ನುವಷ್ಟರಲ್ಲೇ ಬೆವತು ಹೋಗ್ತಾಳೆ ಸತ್ಯವತಿ. ಸತ್ಯವತಿಯ ಸನಿಹ ನಡೆದು ಬಂದ ನೇಹ, ಯಾವ ಕಾಲದಲ್ಲಿ ಇದ್ದೀರಮ್ಮ ನೀವು? ಫ್ರೆಂಡ್ ಹಾಗೆ ಬ್ಲ್ಯಾಕ್ ಮೇಲರ್ ನಡುವಿನ ವ್ಯತ್ಯಾಸ ತಿಳಿದೇ ಇರೋಷ್ಟು ದಡ್ಡಿಯ ನಿಮ್ ಮಗಳು? ಹುಬ್ಬೇರಿಸಿ ಕೇಳ್ತಾಳೆ. ಅದು ನೇಹ ಅಂತ ತಡವರಿಸ್ತಾಳೆ ಸತ್ಯವತಿ. ನಿಮ್ಮ ಹೆಸರಲ್ಲಿರೋ ಮೊದಲೆರಡು ಅಕ್ಷರ ನಿಮ್ಮ ಮಾತಲ್ಲಿರ್ಲಿ ಅಮ್ಮ ಅಂತಾಳೆ ನೇಹ ಗಂಭೀರವಾಗಿ. ಅಬ್ಬಬ್ಬಾ, ಅದೇನು ಗಂಭೀರತೆ ಇದೆ ಇವಳ ಮಾತಲ್ಲಿ. ಪ್ರತಿಯೊಂದು ಮಾತನ್ನು ಅಳೆದು ತೂಗಿ ಆಡೋದನ್ನ ಇವಳು ಎಲ್ ಕಲಿತ್ಲು? ಇವಳ ಮಾತಿನ ಪ್ರಹಾರಕ್ಕೆ ಎಂಥವ್ರಾದ್ರೂ ಸತ್ಯ ಬಾಯಿ ಬಿಡಲೇಬೇಕು. ಈಗ್ಲೇ ಹೀಗೆ, ಮುಂದೆ ಇವಳಿಗೆ ಲಾ ಓದಿಸಿ ಲಾಯರ್ ಮಾಡಬಹುದೇನೋ. ಅದ್ಯಾಕೋ ಒಂದು ಕ್ಷಣ ಸತ್ಯವತಿಯ ಮನ ಮಗಳ ವಾಕ್ಚಾತುರ್ಯಕ್ಕೆ ಹೆಮ್ಮೆಯಿಂದ ಬೀಗಿದ್ದಂತೂ ಸುಳ್ಳಲ್ಲ. ಆದ್ರೆ ಈಗ ನಿಜ ಹೇಳ್ಬೇಕಲ್ಲ, ಕೇಳಿದ್ರೆ ಮಗಳು ಹೇಗೆ ಪ್ರತಿಕ್ರಿಯೆ ನೀಡಬಹುದು? ಭೀಕರ ಅಲೆಯೊಂದು ಅಪ್ಪಳಿಸಿ ನನ್ನ ಬದುಕನ್ನೇ ಬರ್ಬರವಾಗ್ಸಿದೆ ಅಂತ ತಿಳಿತಲೇ ಅದಕ್ಕೆ ಕಾರಣ ನಿನ್ನ ಅತಿ ಒಳ್ಳೆತನ ಅಂತ ಹೇಳ್ತಾಳೋ ಏನೋ, ಅಥವಾ ಇನ್ನಷ್ಟು ಸಮಾಜ ಸೇವೆ ಮಾಡು ಅಂತ ವ್ಯಂಗ್ಯ ಮಾಡ್ತಾಳ? ಅವಳೆದುರಿಗೆ ನಾನು ಎಷ್ಟು ಕೆಳಮಟ್ಟಕ್ಕೆ ಇಳಿದು ಹೋಗಬಹುದು ಆಗ? ಅದನ್ನ ನೆನಪಿಸ್ಕೊಂಡ್ರೆ ಸತ್ಯವತಿಗೆ ಮೈ ನಡುಕ ಉಂಟಾಯ್ತು. ಈಗ ತಾನೇ ಸ್ನಾನ ಮಾಡಿ ಬಂದಿದ್ದೀನಿ ನೇಹ, ದೇವ್ರಿಗೆ ಕೈ ಮುಗ್ದು ಬರೋಕ್ಕೂ ಅವಕಾಶ ನೀಡದಂತೆ ಒಂದೇ ಸಮನೆ ಪ್ರಶ್ನೆ ಕೇಳ್ತಿದ್ಯಲ್ಲ ಅಂದವಳು ಮಗಳನ್ನ ಸರಿಸಿ ದೇವರ ಕೋಣೆಗೆ ಹೋಗ್ತಾಳೆ. ನೇಹ ಮಾತಾಡ್ಲಿಲ್ಲ. ಬದಲಾಗಿ ತಾಯಿಯನ್ನೇ ಹಿಂಬಾಲಿಸಿ ಬಂದು ಒಂದು ಕಡೆ ಕೈ ಕಟ್ಟಿ ನಿಂತು ತಾಯಿಯ ಚಲನವಲನಗಳನ್ನ ದಿಟ್ಟಿಸ್ತಾ ಇದ್ಲು. ವಿಘ್ನ ನಿವಾರಕನ ಎದುರು ಕೈ ಮುಗ್ದು ನಿಂತಿದ್ದಾಳೆ ಸತ್ಯವತಿ. ಮಗಳು ತನ್ನನ್ನೇ ಹಿಂಬಾಲಿಸಿ ಬಂದಿದ್ದಾಳೆ ಅನ್ನೋದು ಅವಳ ಹೆಜ್ಜೆಯ ಸಪ್ಪಳದಿಂದಲೇ ತಿಳಿದಿದೆ. ಸತ್ಯ ತಿಳಿಯೋ ತವಕ ಅವಳು ತನ್ನ ಬೆನ್ನು ಬಿಡೋದಿಲ್ಲ ಅಂತ ಅರಿತಿದ್ದಾಳೆ ಸತ್ಯವತಿ. ದೇವ್ರೇ, ಇದೆಂತಹ ಸಂದಿಗ್ಧ ಪರಿಸ್ಥಿತಿಗೆ ನನ್ನನ್ನ ತಂದುಬಿಟ್ಟೆ. ಮೊದ್ಲು ಮಗನಿಗೆ ಅದ್ ಹೇಗೋ ನನ್ನೊಳಗಿದ್ದ ಈ ಸತ್ಯ ತಿಳಿತು. ಈಗ ಮಗಳಿಗೆ. ಅವನೋ ನನ್ ಮಾತ್ ಕೇಳ್ತಾನೆ, ಆದ್ರೆ ನೇಹ ಖಂಡಿತ ಸುಮ್ನಿರೋದಿಲ್ಲ. ಶತಾಯಗತಾಯ ಪ್ರಯತ್ನ ಮಾಡಿ ಸತ್ಯ ತಿಳ್ಕೊಳ್ತಾಳೆ. ಸತ್ಯ ತಿಳಿದಾದ್ಮೇಲೆ ತನ್ನ ಅಪ್ಪನೆದುರು ಅಪ್ಪಿತಪ್ಪಿ ಈ ವಿಷಯ ಹೇಳ್ಬಿಟ್ರೆ, ಇಲ್ಲ ಹಾಗಾಗ್ಕೂಡ್ದು ಅಂದ್ಕೊಂಡವಳು ಬದಿಯಲ್ಲಿ ನಿಂತಿದ್ದ ಮಗಳನ್ನ ನಿರ್ಲಕ್ಷಿಸಿ ಮುಂದೆ ನಡೀತಾಳೆ. ಹಿಂದೆಯೇ ಬಂದ ಮಗಳು ಬೈಕಿನ ಶಬ್ದ ಕೇಳಿ ಹೊರಗಡೆಗೆ ಓಡ್ತಾಳೆ. ಉಫ್, ಸರಿಯಾದ ಸಮಯಕ್ಕೆ ಇವ್ರು ಬಂದ್ರು. ನಿಟ್ಟುಸಿರು ಬಿಟ್ಟ ಸತ್ಯವತಿ ಅಡುಗೆ ಕೋಣೆಗೆ ಹೋಗ್ತಾಳೆ. ನನಗೇನ್ ತಂದಿದ್ದೀರಾ ಅಪ್ಪ ಅಂತ ಅಣ್ಣನ ಕೈಲಿದ್ದ ದಿನಸಿ ಸಾಮಾನಿನ ಚೀಲವನ್ನ ಕಸಿದ್ಕೊಂಡು ಇಣಿಕಿ ನೋಡ್ತಲೇ ಆಸೆಯ ಕಣ್ಗಳಿಂದ ಕೇಳ್ತಾಳೆ ನೇಹ.
ತಂದಿದ್ದೀನಲ್ಲ ಚಹಾ ಪುಡಿ, ಸಕ್ಕರೆ, ತೊಗರಿಬೇಳೆ, ಶೇಂಗಾ, ಅಡ್ಗೆ ಎಣ್ಣೆ ಅಂತ ದಿನಸಿ ಸಾಮಾನಿನ ಪಟ್ಟಿಯನ್ನೇ ಮಗಳೆದುರು ತೆರೆದಿಟ್ಟವನು, ಇದೆಲ್ಲ ನಿನಗೆ ನೇಹ, ಚಹಾ ಮಾಡ್ದಾಗ ಅಡ್ಗೆ ಮಾಡ್ದಾಗ ಇದೆಲ್ಲ ನಿನ್ ಹೊಟ್ಟೆ ಒಳಗೆ ಇಳಿಯೋದಿಲ್ವಾ ಹೇಳು ಅಂತ ತರ್ಕಬದ್ಧವಾಗಿ ಆನಂದ ಹೇಳಿದ್ರು. ಮಗಳ ಜೊತೆಗೆ ತಮಾಷೆ ಮಾಡಿದ್ದ. ಅಷ್ಟಕ್ಕೆ ಮೂತಿ ಉಬ್ಬಿಸ್ತಾಳೆ ಹುಡುಗಿ. ಮಗಳ ದುಂಡು ಕೆನ್ನೆ ಹುಸಿ ಕೋಪ ಬಂದಾಗ ಮತ್ತಷ್ಟು ಉಬ್ಬಿ ಹೋಗುತ್ತಲ್ಲ, ಅದ್ ಎಂತಹ ಅದ್ಭುತ ದೃಶ್ಯ. ಅದ್ರಲ್ಲೂ ಕಿರಿಯವಳು ಅಂದ್ರೆ ಎಲ್ಲಿಲ್ಲದ ಅಕ್ಕರೆ. ನಚಿ, ನಾಳೆ ಪೂರಿಗೆ ಗೋಧಿ ಹಿಟ್ಟಿನ ಉಂಡೆ ಮಾಡಿ ಲಟ್ಟಿಸ್ಬೇಕಿಲ್ಲ ನೋಡು, ಕರೀದೆ 2 ಪೂರಿ ಉಬ್ಬಿ ಬಿಟ್ಟಿದೆ, ಅಡ್ಗೆ ಎಣ್ಣೆ ಖರ್ಚು ಉಳಿತಲ್ಲ ಮಾರಾಯ, ಕಣ್ಮಿಟುಕಿಸಿ ಮಗನ್ ಬಳಿ ಹೇಳ್ದ. ಅವನ ತಂಗಿಯ ಕಡೆ ಸನ್ನೆ ಮಾಡಿ ತೋರಿಸ್ತಾ ಆನಂದ. ದಿನ ಕಳೆದಂತೆ ಮಕ್ಳ ಜೊತೆಗೆ ಬೆರೆತಂತೆಲ್ಲ ಆನಂದನ ಕೋಪ ಸ್ವಲ್ಪ ಕಡಿಮೆ ಆಗಿದೆ. ಅದರಲ್ಲೂ ತಂದೆಯನ್ನೇ ರೇಗಿಸೋ ಮಟ್ಟಕ್ಕೆ ಬೆಳೆದು ನಿಂತಿದ್ದಾಳೆ ಮುದ್ದು ಮಗಳು. ಮನೆಯಲ್ಲಿ ಆನಂದನ ಜೊತೆಗೆ ಹೆಚ್ಚಿನ ಸಲಿಗೆಯಿಂದಿರೋದು ಅವಳೊಬ್ಳೆ. ವಯಸ್ಸಿನ ಸಂಖ್ಯೆಯಲ್ಲಿ ಬದಲಾವಣೆಯಾದ್ರೂ ಅವಳ ತುಂಟ ನಗೆ, ಮುದ್ದು ಮಾತಲ್ಲಿ ಯಾವುದೇ ವ್ಯತ್ಯಾಸವಿಲ್ವಲ್ಲ. ಅದಕ್ಕೂ ಹೆಚ್ಚಿನದಾಗಿ ಎಲ್ಲರನ್ನ ತನ್ನ ಮಾತಿನ ಮೂಲಕವೇ ನಗಿಸ್ತಾಳೆ. ಇಷ್ಟೇ ಸಾಕಲ್ವೇ ಆನಂದನದ ಕೋಪದ ತಾಪ ಜರ್ರನೆ ಇಳಿಯೋಕೆ. ತಂದೆಯ ಮಾತಿನ ಅರಿವಾಗ್ತಾ ಇದ್ದಂತೆ ಹೌದಪ್ಪ ಅಂತ ನಕ್ಕ ನಚಿಕೇತ ತುಂಬಿದ ಕಿಸೆ ಮೇಲೆ ಕೈ ಇಡ್ತಾನೆ. ಚರಪರ ಸದ್ದಾಗತ್ತೆ. ಅದರಂತೆಯೇ ಮುನಿಸ್ಕೊಂಡು ನಿಂತಿದ್ದವಳ ಕಿವಿಯು ನೆಟ್ಟಗಾಯ್ತು. ನೇರವಾಗಿ ಬಂದು ತನ್ನ ಅಣ್ಣನ ಕಿಸೆಗೆ ಕೈ ಹಾಕ್ತಾಳೆ ನೇಹ. ಅಂಗೈಯಗಲದ ಡೇರಿ ಮಿಲ್ಕ್ ಚಾಕ್ಲೇಟು ಕುಣಿದು ಕುಪ್ಪಳಿಸಿ ಬಿಟ್ಲು. ನೋಡ್ ನೋಡ್ತಾ ಇದ್ದಂತೆ ಅವನ ಗಿಣಿ ಹಸಿರು ಬಣ್ಣದ ಟೀ ಶರ್ಟ್ನ ಕಿಸೆಗೂ ಕೈ ಹಾಕೋದ್ರಲ್ಲಿದ್ಲು. ಅಯ್ಯೋ ಮೂಗಿಲಿ ತಂದು ಅಂತ ಅವಳಿಂದ ತಪ್ಪಿಸ್ಕೊಂಡು ಓಡಿಬಿಟ್ಟ ನಚಿಕೇತ. ಇಲ್ಲ ಅಂದಿದ್ರೆ ಅವನ ಪಾಲಿನ ಚಾಕ್ಲೇಟ್ನು ಸಹ ಅವಳ ಕೈ ವಶವಾಗಿ ಮಾಡ್ಕೊಬಿಡ್ತಾ ಇದ್ಲು. ಅವರಿಬ್ಬರನ್ನ ನೋಡಿದ ಆನಂದ ಮನಸಾರೆ ನಕ್ಕ. ಮಗಳೊಟ್ಟಿಗೆ ಮನೆಯೊಳಗಡೆ ಬಂದಾಗ ಓಬಿರಾಯನ ಕಾಲದ ಮಿಕ್ಸಿಯ ಸದ್ದು ಗುರುಗುಟ್ಟಿತ್ತು. ಸಂಜೆ ಸಮಯದಲ್ಲಿ ಹೊರಗಡೆ ಆಟ ಆಡೋಕೆ ಹೊರಟು ನಿಂತವನನ್ನ ತಡೆದ ನೇಹ, ನಿನಗೊಂದು ವಿಷಯ ಗೊತ್ತಾ ನಚಿ ಅಂತಾಳೆ. ಅಲ್ಲಿ ಯಾರು ಇಲ್ದೇ ಇದ್ದದ್ದನ್ನ ಗಮನಿಸಿ ಬೆಳಗ್ಗಿನ ವಿಷಯವನ್ನ ತನ್ನ ಅಣ್ಣನ ಬಳಿ ಹೇಳಿದ್ಲು. ನಚಿಕೇತನ ದವಡೆ ಬಿಗಿಯುತ್ತೆ. ಜೀವನ್ನ ಪೂರ್ತಿ ವಿಷಯವನ್ನ ಅವಳೆದುರು ಬಿಚ್ಚಿಟ್ಟವ, ನನಗೆ ಈ ವಿಷಯ ಮೊದಲೇ ಗೊತ್ತಾಗಿದೆ ನೇಹ. ನಾನು ನಿನ್ ರೀತಿ ಒಮ್ಮೆ ಅವನ್ ಕಾಲ್ ರಿಸೀವ್ ಮಾಡಿದ್ದೆ. ಆಗ್ಲೇ ಅಮ್ಮನಿಂದ ಎಲ್ಲಾ ಸತ್ಯವನ್ನ ತಿಳ್ಕೊಂಡೆ. ಅಂದ್ಹಾಗೆ ಅಪ್ಪಿ ತಪ್ಪಿಯೂ ಆ ಜೀವನ್ ವಿಷಯವನ್ನ ಅಪ್ಪನ ಮುಂದೆ ಬಾಯ್ ಬಿಟ್ಟಿಯ ಮತ್ತೆ. ಆಮೇಲೆ ಅವರಿಬ್ರು ಜಗಳ ಮಾಡ್ಕೊಂಡ್ರೆ ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ ನೋಡು ಅಂತ ಮೆಲುದನಿಯಲ್ಲೇ ಎಚ್ಚರಿಕೆ ಕೊಟ್ಟವನು ಅವಳ ತಲೆಗೆ ಲಘುವಾಗಿ ಮುಟುಕ್ತಾನೆ. ನೇಹ ಬೇಸರದ ದನಿಯಲ್ಲಿ, ನಾನೇನು ಅಪ್ಪ ಅಮ್ಮನ ನಡುವೆ ಜಗಳ ನಡೀಲಿ ಅಂತ ಕಾಯ್ತಿರ್ತೀನೇನೋ, ಮೊದ್ಲು ಈ ರೀತಿ ಮಾತ್ ಮಾತ್ಗೂ ಹೊಡೆದು ಮಾತಾಡೋದನ್ನ ನಿಲ್ಸು ಎಂದವಳು ಮುಯ್ಯಿಗೆ ಮುಯ್ಯಿ ಅನ್ನುವಂತೆ ತಾನು ಕೂಡ ಅವನ ತಲೆಗೊಂದು ಮೊಟುಕ್ತಾಳೆ ನೇಹ.
ಶುರುವಾಗಿತ್ತು ಸಂಗ್ರಾಮ. ಮೊಟುಕುವಿಕೆಯ ಆಟ ಲಘು ಬಡಿದಾಟಕ್ಕೆ ಕಾರಣವಾಗತ್ತೆ. ಅಪ್ಪ ಅಂತ ಇವಳು ಕೂಗಿದ್ರೆ ಅಮ್ಮ ಅಂತ ಕೂಗ್ತಾನೆ ನಚಿಕೇತ. ಮಲಗಿದ್ದ ಆನಂದನಿಗೆ ಕಿರಿಕಿರಿ ಅನ್ಸತ್ತೆ. ಏನದು ಗಲಾಟೆ ನಿಮ್ಮಿಬ್ರದು? ಶುರು ಹಚ್ಕೊಂಡ್ರಾ ನಿಮ್ ಕೋಳಿ ಜಗಳನ? ಬಂದ್ರೆ ಇಬ್ರಿಗೂ ಸರಿಯಾಗಿ ಬೀಳುತ್ತೆ ನೋಡಿ. ಮಗ್ಳು ಬದಲಾಯಿಸ್ತಲೇ ನಿದ್ದೆ ಗುಂಗಿನಲ್ಲೇ ಹೇಳಿದ ತಂದೆಯ ಮಾತು ಇಬ್ಬರ ನಡುವಿನ ಕದನಕ್ಕೆ ಅಂತ್ಯ ಹಾಡಿತ್ತು. ವರ್ಷ ಕಳೆಯೋದ್ರಲ್ಲಿ ಸತ್ಯವತಿಯ ಜೀವನದಲ್ಲೂ ಒಂದಿಷ್ಟು ಬದಲಾವಣೆಯಾಗಿತ್ತು. ಖುದ್ದು ಆನಂದನೇ ತನ್ನ ಬ್ಯಾಂಕಿನ ವತಿಯಿಂದ ತನ್ನ ಟಾರ್ಗೆಟಿನ ಅನುಸಾರವಾಗಿ ಅವಳಿಗೊಂದು ಪಾಲಿಸಿ ಮಾಡಿಸ್ಕೊಟ್ಟಿದ್ದ. ಆ ದಿನ ತನ್ನ ಪತಿಗೆ ಅದ್ಯಾವ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವಾಯ್ತು ಅಂದ್ಕೊಂಡಿದ್ಲು ಸತ್ಯವತಿ. ಈ ನಡುವೆ ಊರ್ನಲ್ಲಿ ಅಲೆದು ಒಂದಿಷ್ಟು ಜನರಿಗೂ ಅದರ ಲಾಭದ ಬಗ್ಗೆ ತಿಳಿಸಿ ತನ್ನಂತೆ ಅವರೆಲ್ರಿಗೂ ಪಾಲಿಸಿ ಮಾಡಿಸಿದ್ಲು. ಅಂದ್ರೆ ಒಬ್ಬ ವ್ಯಕ್ತಿ ಆ ಬ್ಯಾಂಕಿನಲ್ಲಿ ಪಾಲಿಸಿ ಮಾಡಿಸಿದಾನೆ ಅಂದ್ರೆ ತಿಂಗಳಿಗೆ ಇಂತಿಷ್ಟು ಹಣ ಅಂತ ಕಟ್ಟಬೇಕು, ಅದು ನಿಗದಿತ ಅವಧಿಗೆ. ಉದಾಹರಣೆಗೆ 10 ವರ್ಷ, 12 ವರ್ಷ ಹೀಗೆ. ಆ ಅವಧಿಯ ನಂತರ 100ಕ್ಕೆ 35% ಬಡ್ಡಿ ಹಣ ಆತ ಈಗಾಗಲೇ ತುಂಬಿದ ಹಣದ ಜೊತೆಗೆ ಅವನ ಕೈ ಸೇರುತ್ತೆ. ಆತನನ್ನ ಏಜೆಂಟ್ ಅಂತಾರೆ. ಅದೊಂದು ಮುಂಜಾವು ಆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತೆ ಕುಳಿತು ಬಿಟ್ಟ ಆನಂದ. ಕರೆನ್ಸಿ ಇಲ್ಲದೆ ತನ್ನ ಅಸ್ತಿತ್ವವನ್ನೇ ಮರೆತಂತೆ ಒಂದು ಮೂಲೆಯಲ್ಲಿ ಬೆಚ್ಚಗೆ ಕುಳಿತಿದ್ದ ಟಿವಿ ಅಂದು ಜೀವ ಪಡೆದಿತ್ತು. ನೆಲದ ಮೇಲೆ ಕುಳಿತಿದ್ದ ಪತಿಯ ಮುಖದಲ್ಲಿನ ನಿರ್ಲಿಪ್ತತೆಯನ್ನ ಕಂಡು ಏನು ಅಂತ ವಿಚಾರಿಸೋಕೆ ಬಂದ ಸತ್ಯವತಿ ಟಿವಿಲಿ ಪ್ರಸಾರವಾಗ್ತಾ ಇದ್ದ ವಾರ್ತೆಗೆ ಕಿವಿ ಕೊಡ್ತಾ ಇದ್ದಂತೆ ದಂಗಾಗಿ ಹೋಗ್ತಾಳೆ. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.